History of Ancient Indian Gurukuls.
ಪ್ರಾಚೀನ ಭಾರತದಲ್ಲಿ ಶಿಕ್ಷಣವೆಂದರೆ ಕೇವಲ ಕಲಿಕೆಯಲ್ಲ, ಅದು ಒಂದು ಪವಿತ್ರ ಜೀವನ ಶೈಲಿ. ಸಾವಿರಾರು ವರ್ಷಗಳ ಹಿಂದೆ ಆಳವಾದ ಅರಣ್ಯಗಳ ಮಧ್ಯೆ ಗುರುಕುಲ ವ್ಯವಸ್ಥೆ ಹುಟ್ಟಿಕೊಂಡಿತ್ತು. ವಿದ್ಯಾರ್ಥಿಗಳು ಗುರುಗಳ ಜೊತೆಯಲ್ಲೇ ವಾಸಿಸುತ್ತಿದ್ದರು, ಗ್ರಾಹಕರಂತೆ ಅಲ್ಲ, ಕುಟುಂಬದವರಂತೆ. ಇಲ್ಲಿ ಕಲಿಕೆ ಸೂರ್ಯೋದಯಕ್ಕಿಂತ ಮುಂಚೆ ಧ್ಯಾನ, ಶಿಸ್ತು ಮತ್ತು ಆತ್ಮ ಪರಿಶೀಲನೆಯಿಂದ ಆರಂಭವಾಗುತ್ತಿತ್ತು. ಮರಗಳ ನೆರಳಲ್ಲಿ ವಿದ್ಯಾರ್ಥಿಗಳು ವೇದಗಳು, ಜ್ಯೋತಿಷ್ಯ, ಗಣಿತ, ಆಯುರ್ವೇದ, ಯುದ್ಧಕಲೆ, ನೀತಿ ಮತ್ತು ತತ್ವಗಳನ್ನು ಕಲಿಯುತ್ತಿದ್ದರು. ಗುರುಗಳು ತಮ್ಮ ನಡೆ ನುಡಿಗಳ ಮೂಲಕವೇ ಬೋಧಿಸುತ್ತಿದ್ದರು. ಬುದ್ಧಿಗಿಂತಲೂ ಮುಖ್ಯವಾಗಿ ವ್ಯಕ್ತಿತ್ವವನ್ನು ರೂಪಿಸುತ್ತಿದ್ದರು. ಶ್ರೀರಾಮ, ಕೃಷ್ಣ, ಪಾಂಡವರು, ಋಷಿ ವಶಿಷ್ಠ, ವಿಶ್ವಾಮಿತ್ರ ಇಂತಹ ಮಹಾನ್ ವ್ಯಕ್ತಿಗಳೆಲ್ಲರೂ ಈ ಪ್ರಾಚೀನ ಶಿಕ್ಷಣ ಪರಂಪರೆಯಲ್ಲೇ ಬೆಳೆದವರು. ಇಲ್ಲಿ ಶುಲ್ಕವಿರಲಿಲ್ಲ, ಶಿಕ್ಷಣ ಸಂಪೂರ್ಣ ಉಚಿತ. ಗುರುವಿಗೆ ನೀಡಬೇಕಾಗಿದ್ದುದು ಕೇವಲ ಗುರುದಕ್ಷಿಣೆ, ಸೇವೆ ಮತ್ತು ಕೃತಜ್ಞತೆ. ಗುರುಕುಲ ವ್ಯವಸ್ಥೆಯೇ ಭಾರತದ ಚಿಂತಕರು, ನಾಯಕರು, ವಿಜ್ಞಾನಿಗಳು ಮತ್ತು ಯೋಧರನ್ನು ರೂಪಿಸಿತು. ಇದು ಭಾರತದ ಅತ್ಯಂತ ಪ್ರಾಚೀನ, ಶಕ್ತಿಯುತ ಶಿಕ್ಷಣ ಮಾದರಿ, ಇಂದಿಗೂ ವಿಶ್ವವನ್ನು ಪ್ರೇರೇಪಿಸುವ ಪರಂಪರೆ.
The Gurukul system created thinkers, leaders, scientists, and warriors who shaped Indian civilization. This was India's earliest and most powerful education model, a tradition that continues to inspire the world even today.